ಇರುವಂತದ್ದು ನಾಸ್ಕಾಂನಂತ ಸರ್ವೆ ಹೇಳಿರುವಂತದ್ದು. ಒಂದು ಕುಟುಂಬ ಇವತ್ತು ಬದುಕಬೇಕಂತಂದ್ರೆ ಮೂವತ್ತಾರು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಬೇಕು. ಅದು ಬಟ್ಟೆ ಇರ್ಲಿ, ಮಕ್ಕಳ ಶಿಕ್ಷಣ ಇರ್ಲಿ, ಚಪ್ಪಲಿಂದ ಹಿಡಿದು ಎಲ್ಲಾ ಅವಶ್ಯಕತೆಗಳು ಪೂರೈಕೆ ಆಗ್ಬೇಕಂತಂದ್ರೆ ಮೂವತ್ತಾರು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಬೇಕು. ಸ್ವಾಮಿ, ಅಷ್ಟು ಕೊಡ್ತಾ ಇದ್ದೀರಾ ನೀವು? ಕೊಡುವಂತದ್ದನ್ನ ಏರಿಕೆ ಮಾಡಿ, ಅಲ್ಪ ಸ್ವಲ್ಪ ಏರಿಕೆ ಮಾಡಿ ಅದನ್ನು ಜಾರಿ ಜಾರಿಗೆ ತರ್ತಾ ಇಲ್ಲಲ್ಲ ನೀವು.
ಮೀಡಿಯಾದವ್ರಿ, ಮೀಡಿಯಾ.
ನಾಚಿಕೆ ಆಗಬೇಕು ಸರ್ಕಾರಕ್ಕೆ ಇವತ್ತು.
A I U T U C ಕೇಂದ್ರ ಕಾರ್ಮಿಕ ಸಂಘಟನೆಗೆ ಸೇರಿರುವಂತಹ Karnataka ರಾಜ್ಯ ಸಂಯುಕ್ತ ವಸತಿ ನಿಲಯ ಕಾರ್ಮಿಕರ ಸಂಘದ ವತಿಯಿಂದ ರಾಜ್ಯವ್ಯಾಪಿ ಜಿಲ್ಲಾ ಕೇಂದ್ರದೊಳಗೆ ಪ್ರತಿಭಟನೆಯ ಹಿನ್ನೆಲೆ ಒಳಗ ಧಾರವಾಡದೊಳಗೆ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಬೇರೆ ಬೇರೆ ಇಲಾಖೆಯ, ಅದು ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆ ಇರಲಿ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಇರಲಿ, ಅಥವಾ ಎಸ್ ಸಿ ಎಸ್ ಟಿ ಇಲಾಖೆ ಇರಲಿ, ಕಲ್ಯಾಣ ಇಲಾಖೆಗಳು ಇರಲಿ, ಅಥವಾ ಕ್ರೈಸ್ ಆಗಿರ್ಲಿ, ಸಮಾಜ ಕಲ್ಯಾಣ ಇಲಾಖೆ ಆಗಿರ್ಲಿ, ಬೇರೆ ಬೇರೆ ಇಲಾಖೆಯ ಕಾರ್ಮಿಕರು ಇವತ್ತು ಇಲ್ಲಿ ಬಂದಿದ್ದಾರೆ. ಇವತ್ತು ಆಗ್ರಹ ಮಾಡ್ತಾ ಇರುವಂತದ್ದೇನು, ಇವತ್ತು ಗುತ್ತಿಗೆ ಪದ್ಧತಿನ ತೆಗೆದು ಹಾಕ್ಬೇಕನ್ನುವಂಥದ್ದು ನಮ್ಮ ಮೂಲ ಬೇಡಿಕೆ. ಕಾಯಂ ಮಾಡ್ರಿ ಅವ್ರನ್ನ, ಕಾಯಂ ಎಲ್ಲಿ ತನಕ ಮಾಡಂಗಿಲ್ಲೋ ಅಲ್ಲಿ ತನಕ ಒಳಗುತ್ತಿಗೆ ಆದ್ರೂ ಮಾಡ್ಕೊಳ್ರಿ ಅಂತ ಹೇಳಿ. ಆದ್ರೆ ಸರ್ಕಾರ ಎರಡೂ ಮಾಡ್ಲಾರ್ದನೆ ಬೀದರ್ ಮಾದರಿಯ ಒಂದು ಒಳಗಿನ ಏನು ಸೊಸೈಟಿ ಮಾದರಿಯನ್ನ ಜಾರಿಗೆ ತರ್ತೀವಿ ಅಂತ ಹೇಳಿ ಹೇಳಿದ್ರು ಮಾನ್ಯ ಕಾರ್ಮಿಕ ಸಚಿವರು, ನಮ್ಮ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರು. ಇದಾಗಿ ಎಂಟು ತಿಂಗಳ ಕಳೆದಿದೆ, ಇಲ್ಲಿವರೆಗೂ ಸಹಿತ ಈ ಏಜೆನ್ಸಿ ತೆಗೆದಿಲ್ಲ, ಸೊಸೈಟಿ ರಚನೆ ಮಾಡಿಲ್ಲ. ಅದರಿಂದ ಆ ಶೋಷಣೆ ಇನ್ನೂ ಹೆಚ್ಚಾಗತತಿ. ಇಮ್ಮಿಡಿಯೇಟ್ ಆಗಿ ಈ ಒಂದು ಗುತ್ತಿಗೆ ಪದ್ಧತಿಯನ್ನ ತೆಗೆದುಹಾಕಿ ಸೊಸೈಟಿ ರಚನೆ ಆದ್ರೂ ಮಾಡ್ಲಿ ಅಂತೇಳಿ ನಾವು ಆಗ್ರಹ ಮಾಡ್ತಾ ಇದೀವಿ. ಎರಡನೇ ಬೇಡಿಕೆ, ಇವತ್ತು ಎಂಟು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವಂತಹ ಏನು ಈ ಕಾರ್ಮಿಕರ ಒಂದು ಕನಿಷ್ಠ ವೇತನವನ್ನ ಪರಿಷ್ಕರಣೆ ಮಾಡ್ಬೇಕಾಗಿತ್ತು, ಮಾಡಿದೆ ಸರ್ಕಾರ. ಆದ್ರೆ ಅದ್ರ ವಿರುದ್ಧ ಕೋರ್ಟಲ್ಲಿ ಇವತ್ತು ಮಾಲಕರ ವರ್ಗ ಕೋರ್ಟ್ಗೆ ಹೋಗಿದೆ, ಅದನ್ನ ಅಧಿಸೂಚನೆ ಹೊರಡಿಸ್ಬೇಕಂತ ಹೇಳಿ ನಾವೆಲ್ಲರನ್ನೂ ಕೇಳ್ತಾ ಇದ್ದೀವಿ. ನಾವು ಕೇಳಿರುವಂತದ್ದು ಮೂವತ್ತಾರು ಸಾವಿರದ ಒಂಬೈನೂರ ಐವತ್ತು ಗಂಡ ಹೆಂಡತಿ ಇಬ್ರು ಮಕ್ಕಳು ಜೀವನ ಮಾಡ್ಲಿಕ್ಕೆ ಬೇಕಾಗಿರುವಂತ ಒಂದು ಕನಿಷ್ಠ ಅದು ವೇತನ. ಆದ್ರೆ ಸರ್ಕಾರ ಹತ್ತೊಂಬತ್ತರಿಂದ ಇಪ್ಪತ್ತೈದು ಸಾವಿರ ಹೆಚ್ಚಳ ಮಾಡಿ ಆ ಕರಡು ಅಧಿಸೂಚನೆಯನ್ನ ಹೊರಡಿಸಿತ್ತು. ಈಗ ಅದನ್ನ ಅಧಿಸೂಚನೆಯಾಗಿ ಅದನ್ನ ಆದೇಶ ಮಾಡ್ಬೇಕಂತೇಳಿ ಇವತ್ತು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಜೊತೆಗೆ ಎಂಟು ತಾಸಿನ ಡ್ಯೂಟಿ, ವಾರಕ್ಕೊಂದು ರಜೆ, ಪಿ ಎಫ್ ಸರಿಯಾಗಿ ಕಟ್ಟಬೇಕು, ಇ ಎಸ್ ಐ ಕರೆ ಸರಿಯಾಗಿ ಕಟ್ಟಬೇಕು ಏಜೆನ್ಸಿಯವರು. ಸೊ ಈ ಎಲ್ಲಾ ಕಾರ್ಮಿಕರ ಏನು ನ್ಯಾಯಬದ್ಧ ಹಕ್ಕುಗಳದವು, ಅವುಗಳನ್ನ ಎಲ್ಲ ಏಜೆನ್ಸಿಯವರು ಖಾತ್ರಿ ಮಾಡಬೇಕು. ಇದಕ್ಕಾಗಿ ಜಿಲ್ಲಾಡಳಿತ ಮತ್ತು ಸರ್ಕಾರ ಕ್ರಮ ಕೈಗೊಳ್ಬೇಕಂತ ಹೇಳಿ ಇವತ್ತು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಸೊ ಈ ಒಂದು ಆಗ್ರಹಿಸಿ ಒಂದು ವೇಳೆ ಈ ಕಾರ್ಮಿಕರಿಗೆ ಸರಿಯಾದ ಹಕ್ಕುಗಳು ದೊರಕದೆ ಹೋದಲ್ಲಿ ಮುಂದಿನ ಹಂತದಲ್ಲಿ ಇನ್ನೂ ಉಗ್ರವಾದ ಒಂದು ಹೋರಾಟವನ್ನ ಕೈಗೊಳ್ಳಲಿಕ್ಕೆ ಎತ್ತಲಿಕ್ಕೆ ಎಲ್ಲ ಈ ನಿಟ್ಟಿನಲ್ಲಿ ತಯಾರಾಗ್ಬೇಕಂತ ಹೇಳಿ ಎಲ್ಲಾ ಹಾಸ್ಟೆಲ್ನ ಕಾರ್ಮಿಕರಿಗೆ ಈ ನಿಟ್ಟಿನಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ.
ಎಲ್ಲ ರಾಜ್ಯ.
ನಡೀತದೆ ಹೆಂಗೆ ಸರ್?
ಇದು ರಾಜ್ಯವ್ಯಾಪಿ ಎಲ್ಲ ಜಿಲ್ಲಾ ಕೇಂದ್ರದೊಳಗೆ ನಡೆಯಕತ್ತೈತ್ರಿ ಇವತ್ತು ಇಪ್ಪತ್ನಾಲ್ಕನೇ ತಾರೀಕಿನ ದಿನ. ಸೊ ಆ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಡ ಹೇರ್ತಾ ಇದ್ವಿ ಬೇಡಿಕೆಗಳನ್ನ ಈಡೇರಿಸಲಿಕ್ಕೆ.
ಪರಿಚಯ.
ಗಂಗಾಧರ್ ಬಡಿಗೇರ್, ಜಿಲ್ಲಾ ಅಧ್ಯಕ್ಷ, Karnataka ರಾಜ್ಯ ಸಂಯುಕ್ತ ವಸತಿ ನಿಲಯ ಕಾರ್ಮಿಕರ ಸಂಘ A I U T U C Dharwad.